ಎಲ್ಲಾ ಸಮಾಜಗಳನ್ನ ಗೌರವಿಸ್ತಕ್ಕಂಥ ಪಕ್ಷ ಇದು. ಹಲವಾರು ಕೊಡುಗೆ ಕೊಟ್ಟಿದ್ದಾರೆ ನಮ್ಮ ನಾಯಕರುಗಳು ಈ ಪಕ್ಷದಲ್ಲಿ, ವಿಶೇಷವಾಗಿ ಸನ್ಮಾನ್ಯ ದೇವೇಗೌಡರು. ಆದ್ರೆ ದೊಡ್ಡ ಮಟ್ಟದ ಪ್ರಚಾರ ತಗೊಳ್ಳಿಕ್ಕೆ ಹೋಗಲಿಲ್ಲ ಅವರು. ದೇವೇಗೌಡರ ಒಂದು ನಾಯಕತ್ವದಲ್ಲಿ ದಲಿತ ಸಮಾಜಗಳಿರಲಿ, ನಾಯಕ ಸಮಾಜ ಇರಲಿ, ಉಪ್ಪಾರ ಸಮಾಜ ಇರಲಿ, ಕೋಳಿ ಸಮಾಜ ಇರಲಿ. ಕೋಳಿ ಸಮಾಜ ಅಂದ್ರೆ ಅಲ್ಲಿ ಕಲಬುರಗಿಲಿ ಕರೀತಾರೆ, ಇಲ್ಲಿ ಗಂಗಾ ಮತಸ್ಥರು ಅಂತಕ್ಕಂಥ ಕರಿತೀವಿ. ಮುಸಲ್ಮಾನರು ಇರಲಿ, ಎಲ್ಲಾ ಸಮಾಜಗಳಿಗೆ ನಾಯಕತ್ವವನ್ನು ಕೊಡ್ತಕ್ಕಂಥದ್ರಲ್ಲಿ ದೇವೇಗೌಡರ ಒಂದು ಶ್ರಮ ಏನಿದೆ, ಈ ವೇದಿಕೆ ಮುಖಾಂತರ ಎಲ್ಲಾ ಪಕ್ಷದ ಮುಖಂಡರುಗಳು ಅವರ ಒಂದು ಆತ್ಮಕ್ಕೆ ಒಂದು ಪ್ರಶ್ನೆ ಇಟ್ಕೋಬೇಕು ಅಂತ ಹೇಳ್ತೇನೆ ನಾನು. ಯಾವ್ಯಾವ ಹಂತದಲ್ಲಿ, ಏಕೆಂದ್ರೆ ದೇವೇಗೌಡರು ಅವರ ರಾಜಕೀಯವನ್ನ ಪ್ರಾರಂಭ ಮಾಡಿದ್ದು ಯಾವುದೋ ಒಂದು ರಾಷ್ಟ್ರೀಯ ಪಕ್ಷಗಳ ಒಂದು ನೆರಳಿನಲ್ಲಿ ರಾಜಕೀಯ ಮಾಡಿಲ್ಲ. ಒಬ್ಬ ಸಾಮಾನ್ಯ ಹಳ್ಳಿಯ ಕುಟುಂಬದ ಒಬ್ಬ ರೈತನ ಮಗನಾಗಿ ಪಕ್ಷೇತರ ಶಾಸಕರಾಗಿ ಸಾವಿರದ ಒಂಬೈನೂರ ಅರವತ್ತೆರಡು, ಅದು ತಾಲೂಕ್ ಪಂಚಾಯತಿ ಸದಸ್ಯರಾಗಿದ್ದು ಅವೆಲ್ಲ ಒಂದು ಭಾಗ, ರಾಜ್ಯ ಮಟ್ಟದ ವಿಧಾನಸಭೆಗೆ ಆಯ್ಕೆಯಾಗಿದ್ದು ಒಬ್ಬ ರೈತ ರೈತನ ಮಗನಾಗಿ ಪಕ್ಷೇತರ ಶಾಸಕರಾಗಿ, ಎರಡನೇ ಬಾರಿನೂ ಆಯ್ಕೆಯಾಗಿದ್ದು ಪಕ್ಷೇತರ ಶಾಸಕರಾಗಿ. ಯಾರು ಹಂಗನಲ್ಲಿ ಬಂದವರಲ್ಲ ಅವರು, ಪಕ್ಷಗಳ ಹಂಗಲ್ಲಿ ಜನತೆಯ ಆಶೀರ್ವಾದ, ರೈತರು ಯುವಕರ ಒಂದು ಆಶೀರ್ವಾದದಲ್ಲಿ ರಾಜಕಾರಣಕ್ಕೆ ಬಂದಂತವ್ರು. ಸಾವಿರ ಎರಡು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಪಕ್ಷ ಡಿವೈಡ್ ಆಯಿತು. ಹೊಡೆದೋದಾಗ ಅವತ್ತು ನಿಜಲಿಂಗಪ್ಪನವರು, ವೀರೇಂದ್ರ ಪಾಟೀಲ್ ಅವರು, ರಾಮಕೃಷ್ಣ ಹೆಗಡೆ ಅವರು, ಅವರೇನೊಂದು ಗುಂಪಿದ್ರು, ಕಾಮರಾಜು ಅವರೆಲ್ಲ ಒಂದು ನೇತೃತ್ವದ ಪಕ್ಕದ ತಮಿಳುನಾಡಿನ ನಾಯಕರುಗಳೆಲ್ಲ. ಇಂದಿರಾ ಗಾಂಧಿ ಅವರದ್ದು ಒಂದು ಪಕ್ಷ ಆಗಿತ್ತು, ಇಂದಿರಾ ಗಾಂಧಿ ಅವರದ್ದು ಗಾಳಿ, ದೇವರಾಜ ಅರಸು ಅವರು ಮುಖ್ಯಮಂತ್ರಿಗಳಾದರು ರಾಜ್ಯದಲ್ಲಿ. ವಿರೋಧ ಪಕ್ಷ ಸಂಪೂರ್ಣ ಧೂಳಿಪಟ ಆಗಿತ್ತು ಕಾಂಗ್ರೆಸ್. ಅಂತ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕರಾಗಲಿಕ್ಕೆ ಯಾರು ತಯಾರೇ ಇಲ್ಲದೆ ಇದ್ದಾಗ ದೇವೇಗೌಡರನ್ನ ವಿರೋಧ ಪಕ್ಷದ ನಾಯಕರಾಗಿ ಆಗಲೇಬೇಕು ಅಂತ ಬಲವಂತವಾಗಿ ಅವರಿಗೆ ಪಟ್ಟ ಕಟ್ಟಿ ದೇವರಾಜ ಅರಸು ಅವರ ಒಂದು ಇಂದಿರಾ ಗಾಂಧಿ ಅವರ ಕಾಂಗ್ರೆಸ್ನ ವಿರುದ್ಧ ಒಂದು ವಿರೋಧ ಪಕ್ಷವನ್ನ ಕಟ್ಟತಕ್ಕಂಥ ಕೆಲಸದಲ್ಲಿ ದೇವೇಗೌಡರ ಕೊಡುಗೆ ಏನಿದೆ ಅದೊಂದು ಇತಿಹಾಸದ ದಿನಗಳು. ಇವತ್ತಿನ ನಮ್ಮ ಯುವಕರಿಗೆ ಅದರ ಬಗ್ಗೆ ಮಾಹಿತಿಗಳಿರಲ್ಲ.
ಅವತ್ತು ದೇವೇಗೌಡರಂತವರು ಒಬ್ಬರು ನಾಯಕತ್ವ ವಿರೋಧ ಪಕ್ಷದಲ್ಲಿ ಇಲ್ಲದೆ ಹೋಗಿದ್ರೆ ಕರ್ನಾಟಕದಲ್ಲಿ ವಿರೋಧ ಪಕ್ಷವೇ ಇರ್ತಿತ್ತೋ ಇಲ್ವೋ ಗೊತ್ತಿಲ್ಲ. ನಿಮ್ಗೆ ಹೇಳಬೇಕು ಅನ್ನೋದಾದ್ರೆ ನಮ್ಮ ಯುವಕರಿಗೆ ನಾನು ಹೇಳ್ತಕ್ಕಂಥದ್ದು, ಅಲ್ಲಿಂದ ಪ್ರಾರಂಭ ಏನಾಯಿತು, ಹಲವಾರು ನಾಯಕರನ್ನ ಬೆಳೆಸಿದ್ದಾರೆ. ಪಾಪ ಅವ್ರು ಯಾರು ಸ್ಮರಿಸ್ಕೊಳ್ತಕ್ಕಂಥದ್ದಕ್ಕೆ ಹೃದಯ ವೈಶಾಲ್ಯತೆ ಇಲ್ಲದೆ ಇದ್ದವರಿದ್ದಾರೆ. ಯಾವ್ಯಾವ ಹಂತದಲ್ಲಿ ಯಾವ್ಯಾವ ಸಮಾಜಕ್ಕೆ ಸೇರಿದವ್ರನ್ನ ಗುರುತಿಸಿದ್ರು. ಅದಷ್ಟೇ ಅಲ್ಲ, ಯಾವ್ಯಾವ ಸಮಾಜಗಳಿಗೆ ಸಾಮಾಜಿಕ ನ್ಯಾಯದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಏನು ಎರಡು ರಾಷ್ಟ್ರೀಯ ಪಕ್ಷಗಳು ಇವತ್ತು ದೊಡ್ಡ ಮಟ್ಟದ ಚರ್ಚೆಗಳೇನು ಮಾಡ್ತಾ ಇದ್ದಾರೆ, ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನದ ರಚನೆಯ ನಂತರ ಹಲವಾರು ಸಮಾಜಗಳು ಈ ಮೀಸಲಾತಿಯ ವ್ಯವಸ್ಥೆಗಳ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಸರ್ಕಾರಗಳ ಬಗ್ಗೆ ಮನವಿ ಕೊಟ್ಟಿದ್ದರು. ವಿಶೇಷವಾಗಿ ನಮ್ಮ ನಾಯಕ ಸಮಾಜದ ನಾನಿವತ್ತು ಸ್ಮರಿಸ್ಕೊಳ್ಳಿಕ್ಕೆ ಬಯಸ್ತೀನಿ. ಚಿಕ್ಕಣ್ಣ ಅವರು ಇಲ್ಲಿ ಕೂತಿದ್ದಾರೆ, ಹಲವಾರು ಜನ ನಮ್ಮ ನಾಯಕ ಸಮಾಜದ ಮುಖಂಡರು ಇಲ್ಲಿ ಇದ್ದೀರಿ. ಬಹುಶಃ ಇಲ್ಲಿ ವೇದಿಕೆ ಮೇಲೆ ನಾನಿದ್ದಾಗ ಕೊನೆಗೆ ನಮ್ಮ ರಮನಹಳ್ಳಿಯ ಯುವಕರು ಬಂದ್ರೆ ಎಲ್ಲ ನಮ್ಮ ನಾಯಕ ಸಮಾಜದವರು ರಮನಹಳ್ಳಿಯಲ್ಲಿ ಇರ್ತಕ್ಕಂಥವ್ರು. ಯಾವುದೇ ನಾನು ಮೈಸೂರಿನ ಸಭೆಗೆ ಬಂದ್ರೆ ರಮನಹಳ್ಳಿಯಿಂದ ಪಾಪ ಒಂದು ಐದು ಜನ ಹತ್ತು ಜನ ಬಂದು ಮನೆ ಮಗ ಬಂದಿದ್ದಾನೆ ಅಂತ ಸ್ಮರಿಸ್ಕೋತೀರಿ. ನನ್ನ ಜೀವನದಲ್ಲಿ ಮರೀಲಿಕ್ಕಾಗಲ್ಲ ಊರ್ನ. ಅದು ಅಷ್ಟೇ, ಉದ್ಪುರ್ ಗ್ರಾಮವೂ ಅಷ್ಟೇ. ಇವತ್ತು ಆ ನಾಯಕ ಸಮಾಜಕ್ಕೆ ಜೀವ ಕೊಟ್ಟವರು, ಒಂದು ಮೀಸಲಾತಿ ವ್ಯವಸ್ಥೆ ತಂದುಕೊಡ್ತಕ್ಕಂಥದ್ರಲ್ಲಿ ಆ ಸಮಾಜಕ್ಕೆ ಇವತ್ತೇನೋ ಶಕ್ತಿ ಕೊಟ್ಟಂತವ್ರಿದ್ರೆ, ಇವತ್ತೇನು ಹಿಂದುಳಿದವರ ಬಗ್ಗೆ ಚರ್ಚೆ ಮಾಡ್ತಾರಲ್ಲ ಹಿಂದ ಹೆಸರು ಈ ಮೈಸೂರು ಜಿಲ್ಲೆಯವರು, ಇವರು ಯಾರೂ ಕೊಟ್ಟಿದ್ದಲ್ಲ. ಸನ್ಮಾನ್ಯ ದೇವೇಗೌಡರು ಆ ನಾಯಕ ಸಮಾಜದ ಇವತ್ತು ಎಸ್ ಟಿ ವರ್ಗಕ್ಕೆ ಸೇರಿಸಬೇಕಾದ್ರೆ, ಅವತ್ತೇನು ಚಂದ್ರಶೇಖರ್ ಅವರು ಪ್ರಧಾನಮಂತ್ರಿಗಳಿದ್ರು ಕೇಂದ್ರದಲ್ಲಿ, ನನ್ನನ್ನು ನೀವು ಮಂತ್ರಿ ಮಾಡೋದು ಬೇಡ, ಆ ನಾಯಕ ಸಮಾಜಕ್ಕೆ ಎಸ್ ಟಿ ಸಮಾಜಕ್ಕೆ ಸೇರಿಸ್ಬಿಟ್ರೆ ನನಗೆ ಅಷ್ಟೇ ಸಾಕು, ಮುಂದೆ ಅವರೇ ನನ್ನನ್ನ ಮುಖ್ಯಮಂತ್ರಿ ಮಾಡ್ತಾರೆ ಅಂತ ಹೇಳಿ ಆ ಸಮಾಜಕ್ಕೆ ಗೌರವ ತಂದುಕೊಟ್ಟಂಥದ್ದು ಈ ರಾಜ್ಯದಲ್ಲಿ ನಾಯಕ ಸಮಾಜಕ್ಕೆ ಸನ್ಮಾನ್ಯ ದೇವೇಗೌಡರು ಅಂತಕ್ಕಂಥದ್ದನ್ನ ನಮ್ಮ ನಾಯಕ ಸಮಾಜ ಇವತ್ತು ಗುರುತಿಸಬೇಕು ಅಂತ ಮನವಿ ಮಾಡ್ತಾರೆ. ಅದಷ್ಟೇ ಅಲ್ಲ, ನಾಯಕ ಸಮಾಜದ ಪೀಠ ಇವತ್ತೇನಾದರೂ ಅಲ್ಲಿ ಹರಿಹರದ ಭಾಗದಲ್ಲಿ ಆಗಿದ್ರೆ ಅದಕ್ಕೂ ಸಹ ದೇವೇಗೌಡರ ಕೊಡುಗೆ ಇದೆ ಆ ಮಠ ಕಟ್ಟಲಿಕ್ಕೆ.
ಇದೆಲ್ಲ ಒಂದು ಭಾಗ. ಇವತ್ತು ನಾಯಕ್ ಸಮಾಜದಲ್ಲಿ ಹದಿನಾಲ್ಕು ವಿಧಾನ ಸಭೆಗೆ ಆಯ್ಕೆ ಆಗ್ತಾರೆ, ಇಬ್ಬರು ಲೋಕಸಭೆಗೆ ಆಯ್ಕೆ ಆಯ್ಕೆ ಆಗ್ತಾರೆ. ಅಂತ ಒಂದು ಅವಕಾಶ ದೊರಕಬೇಕಾದ್ರೆ ನಾಯಕ್ ಸಮಾಜಕ್ಕೆ ಇವ್ರು ಏನ್ ಹೇಳ್ತಾರಲ್ಲ ಈಗೆಲ್ಲ ಮಹಾನುಭಾವರುಗಳು, ಇವರು ಆ ನಾಯಕ್ ಸಮಾಜಕ್ಕೆ ಕೊಟ್ಟಂತ ಒಂದು ಶಕ್ತಿ ಅಲ್ಲ ಇದು. ಸನ್ಮಾನ್ಯ ದೇವೇಗೌಡರು ಆ ಎಸ್ ಟಿ ಸಮಾಜಕ್ಕೆ ಸೇರಿಸಿದ್ದ ಹಿನ್ನೆಲೆ ಇವತ್ತು ನಾಯಕ್ ಸಮಾಜ ಒಂದು ಗಟ್ಟಿಯಾಗಿ ಬೆಳಿಲಿಕ್ಕೆ ಸಾಧ್ಯ ಆಗಿರ್ತಕ್ಕಂಥ. ಜಿಲ್ಲೆ ಒಳಗೂ ಸಹ ಚಿಕ್ಕಮಾದವರಿಗೆ ನಮ್ಮ ಜೊತೆಲಿ ಇಲ್ಲದೆ ಇರಬಹುದು. ಕಾಂಗ್ರೆಸ್ ಅವ್ರನ್ನ ಸಂಪೂರ್ಣವಾಗಿ ಕಡೆಗಣಿಸಿ ಅವರು ರಾಜಕೀಯದ ಚಿತ್ರಣದಿಂದ ದೂರ ಇದ್ದವರು, ಮರ್ತೇ ಹೋಗಿದ್ರೆಲ್ಲ. ಬಹುಶಃ ಅವರಿಗೇನಾದ್ರೂ ಒಂದು ಗುರುತಿಸಿ ಗೌರವ ತಂದು ಕೊಡ್ತಕ್ಕಂಥ ಕೆಲಸ ಮಾಡಿದ್ದು ಸ್ವಲ್ಪ ನಮ್ ಜಿ ಟಿ ದೇವೇಗೌಡರು ದುಡುಕಿ ಕೆಲವು ಮಾತನಾಡಬಹುದು, ಆದ್ರೆ ಚಿಕ್ಕಮಾದು ಅವ್ರನ್ನ ಗುರುತಿಸಿ ಅವ್ರಿಗೊಂದು ಶಕ್ತಿ ತುಂಬಿದಂತವ್ರು, ಅದನ್ನೇ ಹೇಳ್ತಾ ಇದ್ದೀನಿ, ಸ್ಮರಿಸ್ಕೊತಾ ಇದ್ದೀನಿ. ಚಿಕ್ಕಮಾದು ಅವ್ರನ್ನ ಮನೇಲಿದ್ದವ್ರನ್ನ ಕಾಂಗ್ರೆಸ್ ತಿರಸ್ಕಾರ ಮಾಡಿದಂತ ಕಾಂಗ್ರೆಸ್ನ ಅವತ್ತಿನ ನಡವಳಿಕೆ ಏನಿದೆ, ಈಗ ಪಾಪ ನಾಯಕರನ್ನ ತಪ್ಕೋತಾರೆ ಪಾಪ ಕಾಂಗ್ರೆಸ್ನ ಮುಖ್ಯಮಂತ್ರಿಗಳು. ಅವ ಚಿಕ್ಕಮಾದು ಅವರು ಕಣ್ಣಿಗೆ ಕಂಡಿರ್ಲಿಲ್ಲ, ಈಗ ಅವ್ರ ಮಕ್ ಕಾಣ್ತಾನ ಅವ್ರಿಗೆ. ಚಿಕ್ಕಮಾದು ಅವ್ರಿಗೆ ಎಂ ಎಲ್ ಸಿ ಮಾಡಿ ಎಲ್ಲಾ ರೀತಿ ಶಕ್ತಿ ತುಂಬತಕ್ಕಂತಲ್ಲಿ ಜಿ ಟಿ ದೇವೇಗೌಡರ. ಓ ಹೌದಾ, ನಮಸ್ಕಾರ ಕಣವ, ನಮಸ್ಕಾರ ಕಣವ, ನೀನಾದ್ರು ನನ್ನ ಜೊತೆಲಿ ಇದೆಯಲ್ಲ ಸಂತೋಷ ಕಣವ. ಏಕೆಂದ್ರೆ ಇದನ್ನ ಯಾಕೆ ನಾನು ಸ್ಮರಿಸ್ಕೊತೀನಿ, ಈ ಪಕ್ಷದ ದೇಣಿಗೆ ಬಹಳ ಇದೆ. ಇವತ್ತು ಎಲ್ಲರೂ ಎಷ್ಟೇ ಬೇಕು ಎಷ್ಟೇ ಬೇಕು ಅಂತ ಯಾಕೆ ಹೇಳ್ತಾವ್ರೆ ಅರ್ಥ ಮಾಡ್ಕೋಬೇಕು ನಾಯಕರು. ಹದಿನೈದು ಪರ್ಸೆಂಟ್ ಅಲ್ಲಿ ಇರ್ತಕ್ಕಂಥ ಸ್ಥಾನಮಾನ ಬಿಟ್ಟು ಏಳುವರೆ ಪರ್ಸೆಂಟ್ ಇರೋ ನಮಗೆ ಎಷ್ಟಿ ಹೊರಗೆ ಸೇರಿಸಿ ಅಂತ ಯಾಕೆ ಹೇಳ್ತಾರೆ? ನಾನು ಸೂಕ್ಷ್ಮವಾಗಿ ಹೇಳ್ತಾ ಇದ್ದೀನಿ ನಿಮಗೆ.